ಹಲೋ, ನಮಸ್ತೆ ಎಲ್ಲರಿಗೂ. Vristi Vlog Kannada ಚಾನಲ್ಗೆ ಸ್ವಾಗತ. ಆ, ಇವತ್ತು ಆ, ನಾನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಮನೆ ಪಕ್ಕ ಜಸ್ಟ್ ಸ್ಪ್ರಿಂಗ್ ಸ್ಟಾರ್ಟ್ ಆಗಿ ಮರಗಳಲ್ಲೆಲ್ಲ ಹೇಗೆ ಆ, ಎಲೆಗಳು ಶುರುವಾಗಿತ್ತು, ಆ ಚೇಂಜಸ್ನ ತೋರಿಸಿದ್ದೆ. ಸೊ ಇವತ್ತಿಗೆ ಈ ವಿಡಿಯೋ ಮಾಡುವಾಗ ಹತ್ತು ದಿನ ಆಗಿದೆ. ಹತ್ತು ದಿನ ನಮಗೆ ಸ್ಪ್ರಿಂಗ್ ಬ್ರೇಕ್ ಇತ್ತು. ಸೊ ನಾವು ವೆಕೇಷನಿಗೆ ಹೋಗಿದ್ವಿ. ಸೊ ಅದು ಮುಗಿಸ್ಕೊಂಡು ಇವತ್ತು ನಾನು ಆ ಮರಗಳನ್ನೆಲ್ಲ ನಿಮಗೆ ಪುನಃ ತೋರಿಸ್ತೀನಿ, ಎಷ್ಟು ಚೇಂಜಸ್ ಆಗಿದೆ. ಬರೀ ಹತ್ತು ದಿನದಲ್ಲಿ ಎಲ್ಲ ಮರಗಳು ಆ ಹೂವೆಲ್ಲ ಉದುರಿ ಎಲ್ಲ ಹಸಿರು ಮರ ಆಗಿದೆ. ನಿಮಗೆ ಕಳೆದ ವಿಡಿಯೋದಲ್ಲಿ ನಾನು ತೋರಿಸಿರ್ಬೋದು, ಈ ಮರ ಕಂಪ್ಲೀಟ್ ಬಿಳಿ ಹೂ ಇತ್ತು, ಆ, ಬಿಳಿ ಹೂವಾಗಿ ಇತ್ತು. ಈಗ ನೋಡಿ, ಆ ಹೂಗಳೆಲ್ಲ ಉದ್ ಉದುರಿ ಫುಲ್ ಮರದಲ್ಲಿ ಎಲೆಗಳು ತುಂಬಿ ಹೋಗಿದೆ. ಸೊ ಇನ್ನೊಂದು ಮೂರು ನಾಲ್ಕು ತಿಂಗಳು, ಈಗ ಏಪ್ರಿಲ್ ಸೆಪ್ಟೆಂಬರ್ವರೆಗೆ ಹೀಗೆ ಆ, ಎಲ್ಲ ಕಡೆ ಹಸಿರಿರ್ತದೆ. ತುಂಬ ಚೆನ್ನಾಗಿದೆ ನೋಡಿ. ಈ ಮರದಲ್ಲೆಲ್ಲ ಬರೀ ಆ, ಕೊಂಬೆಗಳೇ ಇಷ್ಟು ಇತ್ತು, ಡ್ರೈ ಕೊಂಬೆಗಳು. ನಾನು ತೋರಿಸಿದ್ದೆ ಕ ಲಾಸ್ಟ್ ವಿಡಿಯೋದಲ್ಲಿ. ಇದು ನೋಡಿ, ಆ, ಇಲ್ಲಿ ಒಂದು ಕಲರ್ ಚೇಂಜ್ ಇದೆ. ಆಮೇಲೆ ಒಂದು ಪಿಂಕ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಒಂದು ತೋರಿಸಿದ್ದೆ ನಿಮಗೆ. ಅದರಲ್ಲಿ ಹೂಗಳೆಲ್ಲ ಉದ್ರಿ ಈಗ ನೋಡಿ ಅದೆಲ್ಲ ಒಣಗಿದೆ. ಪಿಂಕ್ ಕಲರ್ ಇತ್ತು ಈ ಹೂಗಳೆಲ್ಲ. ಸೊ ಈಗ ನೋಡಿ ಕಂಪ್ಲೀಟ್ ಮರ ಹಸಿರು. ಆ್ಯಪಲ್ ಮರ ತೋರಿಸಿದ್ದಲ್ಲ, ಅದರಲ್ಲೂ ನೋಡಿ ಈಗ ಕಂಪ್ಲೀಟ್ ಎಲೆಗಳು ಬಂದಿದೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಹೂ ಶುರುವಾಗಿ ಆ್ಯಪಲ್ ಶುರುವಾಗ್ತದೆ. ಆ್ಯಪಲ್ ಇದು green apple, actually colour red apple ಅಲ್ಲ. ಇಲ್ಲಿ ನೋಡಿ ಎಲ್ಲ ಹೂ ಆಗ್ತಾ ಇದೆ. ಇನ್ನು ನೆಕ್ಸ್ಟ್ ಆ್ಯಪಲ್ ಆಗ್ತದೆ. ತೋರಿಸಿದ್ದೆಲ್ಲ ಪಾರ್ಕ್ ಪಕ್ಕ, ಅದರಲ್ಲಿ ಇನ್ನೂ ನೋಡಿ ಮೊಗ್ಗುಗಳು ಶುರುವಾಗಿದೆ ಅಷ್ಟೇ, ಬಟ್ ಇನ್ನು ಹೂಗಳಾಗಲಿಲ್ಲ. ಮೇ ಬಿ ನೆಕ್ಸ್ಟ್ ವೀಕಲ್ಲಿ ಕಂಪ್ಲೀಟ್ ಇಲ್ಲಿ ರೋಸಸ್ ಸ್ಟಾರ್ಟ್ ಆಗ್ತದೆ. ಇದು ನೋಡಿ ಕ್ರಿಸ್ಮಸ್ ಟೈಮಲ್ಲಿ ಡೆಕೋರೇಷನ್ಗೆ ಯೂಸ್ ಮಾಡ್ತಾರಲ್ಲ ಆ ಥರ ಮರಗಳು. ಇವುಗಳು ಮಾತ್ರ ವಿಂಟರಲ್ಲಿ ಏನೂ ಎಫೆಕ್ಟ್ ಆಗೋದಿಲ್ಲ. ಸೊ ಇದು ಫರ್ನ್ ಥರ ಇರುವ ಕಾರಣ ಇದರಲ್ಲಿ ಈ ಎಲೆಗಳು ಮಾತ್ರ ಏನು ಚೇಂಜಸ್ ಆಗೋದಿಲ್ಲ, ಹೀಗೆ ಉಳಿದಿರ್ತದೆ. ಅದು ಬಿಟ್ಟು ಬೇರೆ ಯಾವುದೇ ಮರ ಗಿಡಗಳಿದ್ರೂ ಅದೆಲ್ಲ ಎಲೆ ಉದುರಿ ಹೋಗಿರ್ತದೆ. ಕಾರಣ ಇರ್ಬೋದು ಕ್ರಿಸ್ಮಸ್ ಡಿಸೆಂಬರಲ್ಲಿ ಪೀಕ್ ವಿಂಟರ್ ಟೈಮಲ್ಲಿ ಬರೋ ಕಾರಣ ಈ ಮರಗಳಿಗೆ ಮಾ ಕ್ರಿಸ್ಮಸ್ ಡೆಕೋರೇಷನ್ ಮಾಡ್ತಾರೆ, ರೀಸನ್ ಇರ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನೊಂದು ಮರ ತೋರಿಸಿದ್ದೆ ಪಾರ್ಕ್ ಪಕ್ಕ, ಅದರಲ್ಲಿ ಪಿಂಕ್ ಮೊಗ್ಗುಗಳಿತ್ತಷ್ಟೇ. ನೋಡಿ ಇವಾಗ ಅದು ಹತ್ತು ದಿನದಲ್ಲಿ ಎಲ್ಲ ಮೊಗ್ಗುಗಳು ಅರಳಿ ಹೀಗೆ ಹೂ ಬಿಟ್ಟಿದೆ. ನೋಡಲಿಕ್ಕೆ ರೋಸಸ್ ಥರ ಕಾಣ್ತದೆ, ಬಟ್ ರೋಸ್ ಅಲ್ಲ. ತುಂಬ ತೆಳು ಪೆಟಲ್ಸ್ಗಳು ಹೀಗೆ ತುಂಬ ತೆಳು ಇರ್ತದೆ, ಗಾಳಿಗೆಲ್ಲ ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಈ ಕಂಪ್ಲೀಟ್ ಮರ ನೋಡಿ ಹೀಗೆ ಪಿಂಕ್ ಆಗಿ ತುಂಬ ಚಂದ ನೋಡಲಿಕ್ಕೆ, ಗೊಂಚಲು ಗೊಂಚಲು.
ಇದು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆಲ್ಲ ಅಮೆರಿಕನ್ ಡ್ರೀಮ್ ಮಾಲ್. ಈಗ ಅವತ್ತು ತುಂಬ ಮೋಡ ಇತ್ತು, ಬೆಳಿಗ್ಗೆ ಹತ್ತುವರೆ ಹಾಗೆ ಅದನ್ನು ಶೂಟ್ ಮಾಡಿದ್ದು. ಈಗ ಸಂಜೆ ಅರೌಂಡ್ ನಾಲ್ಕು ಗಂಟೆ. ಸೊ ಇನ್ನೂ ಸನ್ಸೆಟ್ ಆಗಲಿಲ್ಲ ನೋಡಿ. ಇದು ನದಿ ಇದೆ ಅಲ್ಲ, ಹ್ಯಾಕನ್ಸ್ಯಾಕ್ ರಿವರ್. ಸೊ ಇಲ್ಲಿ ಆ್ಯಕ್ಚುಲಿ ಒಂದು ಡ್ಯಾಮಿಂದ ಅವರು ರಿಲೀಸ್ ಮಾಡ್ತಾರೆ. ಈಗ ನೀರಿನ ಲೆವೆಲ್ ತುಂಬ ಕಮ್ಮಿ ಇದೆ. ಸೊ ತುಂಬ ಒಳಗೆ ಹೋಗಿದೆ, ಈ ಕಡೆ ಎಲ್ಲ ನೀರಿಲ್ಲ. ಬಟ್ ಬೆಳಿಗ್ಗೆ ಹೊತ್ತು ನೀರು ಬಿಟ್ಟಿದ್ರು, ಆಗ ತುಂಬ ಎತ್ತರ ಬಂದಿರ್ತದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಆಮೇಲೆ ಇಲ್ಲಿ ಕಾಣಿಸ್ತಿದೆ ಅಲ್ಲ, ಇದು ಆ್ಯಕ್ಚುಲಿ ಇಲ್ಲಿ ಇಲ್ಲಿ ಒಂದು ಬೋಟ್ ನಿಂತಿದೆ ಅಲ್ಲ, ಸೊ ಈ ಥರ ಬೋಟ್ ರೆಂಟಲ್ ಶೆಡ್ ಇದು. ಸೊ ಇಲ್ಲಿ ತುಂಬ ಬೋಟ್ಗಳು ನಿಂತಿರ್ತದೆ. ಇಲ್ಲಿ ಕಂಪ್ಲೀಟ್ ನೀರು ಬಿಟ್ಟಾಗ ಇಲ್ಲಿ ಬೋಟ್ಸ್ನ ರೆಂಟ್ಗೆ ತಗೊಂಡು ಈ ರಿವರ್ ತುಂಬ ಉದ್ದ ಇದೆ, ಸೊ ಇದರಲ್ಲಿ ರೈಡ್ ಮಾಡ್ತಾರೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ಒಂದು ಬಿಳಿ ಗೊಂಚಲು ಹೂಗಳಾಗಿತ್ತು. ಈಗ ನೋಡಿ ಆ ಎಲೆಗಳ ಆ ಹೂಗಳೆಲ್ಲ ಉದುರಿದೆ ಕಂಪ್ಲೀಟ್. ಸೊ ಈಗ ನೋಡಿ ಎಲ್ಲ ಎಲೆಗಳಾಗಿ ಇನ್ನು ಈ ಮರ ಹೀಗೆ ಒಂದು ನಾಲ್ಕು ತಿಂಗಳು ತುಂಬ ಹಸಿರಾಗಿ ತುಂಬ ಚೆನ್ನಾಗಿರ್ತದೆ. ಒಂದು ಹತ್ತು ದಿನದಲ್ಲಿ ಎಷ್ಟು ಡಿಫರೆನ್ಸ್ ಅಂದರೆ ಹಾಗೆ ಬೋಳಾಗಿ ಮರಗಳಿತ್ತಂತಲೇ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಅಷ್ಟು ಚಂದ ಎಲೆಗಳು ಬಂದು ಕಂಪ್ಲೀಟ್ ಹಸಿರು. ಇನ್ನೊಂದು ನಾಲ್ಕು ತಿಂಗಳು ತುಂಬ ಚಂದ ನೋಡಲಿಕ್ಕೆ, ತುಂಬ ಬೆಳಕು ಜಾಸ್ತಿ. ಯಾಕಂದರೆ ಇಲ್ಲಿ ವಿಂಟರಲ್ಲಿ ಅಂದರೆ ಆಲ್ಮೋಸ್ಟ್ ಅಕ್ಟೋಬರಲ್ಲಿ ಶುರು ಆಗ್ತದೆ ಫಾಲ್ ಅಂತ. ಸೊ ಅಕ್ಟೋಬರಿಂದ ಮಾರ್ಚ್, ಸೊ ಈ ಒಂದು ನಾಲ್ಕು ತಿಂಗಳು ವಿಂಟರ್ ಆದ ಕಾರಣ ಆಗ ಒಂದು ಮರಗಳಲ್ಲಿ ಎಲ್ಲ ಎದ್ ಎಲೆಗಳು ಉದುರಿರ್ತದೆ. ಇನ್ನೊಂದು ದಿನ that time ತುಂಬ ಕಮ್ಮಿ, ಅಂದರೆ ಬೆಳಿಗ್ಗೆ ಸೂರ್ಯ ಹುಟ್ಟೋದು ಮತ್ತು ಮುಳುಗೋದು ಸಂಜೆ ಎರಡು ಬೇಗ, ಬೆಳಿಗ್ಗೆ ಸ್ವಲ್ಪ ಲೇಟ್ ಬಟ್ ಮುಳುಗೋದು ತುಂಬ ಬೇಗ. ಸೊ ನಮಗೆ ಕತ್ತಲು ಜಾಸ್ತಿ ವಿಂಟರ್ ಟೈಮಲ್ಲಿ. ಬಟ್ ಎಲ್ಲ ಕಡೆ ಅಮೇರಿಕಾದಲ್ಲಿ ಇದೇ ಟೈಮ್ ಝೋನ್ ಇರೋದಿಲ್ಲ. ಇದು ನಾವು ಈಸ್ಟ್ ಸೈಡಲ್ಲಿ ಇರೋ ಕಾರಣ ಈ ಕಡೆ ನ್ಯೂಯಾರ್ಕ್, ನ್ಯೂ ಜರ್ಸಿ ಈ ಕಡೆ ಎಲ್ಲ ಸ್ವಲ್ಪ ವಿಂಟರ್ ಜಾಸ್ತಿ ಇರೋ ಕಾರಣ ನಮಗೆ ಬೆಳಿಗ್ಗೆ ಪೀಕ್ ಡಿಸೆಂಬರಲ್ಲಿ, ಜಾನ್ವರಿಯಲ್ಲೆಲ್ಲ ಬೆಳಿಗ್ಗೆ ಏಳುವರೆ ಆಗ್ತದೆ ಸೂರ್ಯ ಹುಟ್ಟಲಿಕ್ಕೆ. ಆಮೇಲೆ ಪುನಃ ಸಂಜೆ ಮೂರುವರೆ ಅಷ್ಟೊತ್ತಿಗೆಲ್ಲ ಕತ್ತಲು ಸ್ಟಾರ್ಟ್ ಆಗ್ತದೆ. ಮೂರು ಮುಕ್ಕಾಲು ನಾಲ್ಕು ಗಂಟೆಗೆ ಸನ್ಸೆಟ್ ಆಗಿ ಸೊ ನಮಗೆ ತುಂಬ ಅದು ಡೇ ಟೈಮ್ ತುಂಬ ಕಮ್ಮಿ. ಸೊ ಆದ ಕಾರಣನೇ ಇಲ್ಲಿ ಡೇ ಲೈಟ್ ಸೇವಿಂಗ್ ಅಂತ ಸಿಕ್ಸ್ ಮಂತಿಗೆ ಒಂದು ಸಲ ಕ್ಲಾಕ್ ಚೇಂಜ್ ಆಗ್ತದೆ, ಒನ್ ಅವರ್ ಮುಂದೆ ಹಾಗೂ ಹಿಂದೆ ಚೇಂಜ್ ಮಾಡ್ತಾರೆ. ಅದೇ ಸಮ್ಮರ್ ಬಂದ ತಕ್ಷಣ ನಮಗೆ ಎಕ್ಸ್ಟೆಂಡ್ ಆಗ್ತದೆ ಡೇ ಟೈಮ್. ಈಗ ಬೆಳಿಗ್ಗೆ ಸನ್ಸೆ ಸನ್ರೈಸ್ ಸ್ವಲ್ಪ ಬೇಗ ಆಗ್ತದೆ, ಇವತ್ತು ಆರು ಮುಕ್ಕಾಲಿಗೆ ಆಗಿದೆ. ಹಾಗೆ ಸನ್ಸೆಟ್ನು ಡಿಲೇ ಆಗ್ತದೆ, ಏಳುವರೆಗೆಲ್ಲ ಏಳುವರೆ ಹಾಗೆ ಈಗ ಸನ್ಸೆಟ್. ಇನ್ನು ಹಾಗೆ ಮುಂದೆ ಹೋಗಿ ಹೋಗಿ ಜೂನ್ ಜುಲೈ ಟೈಮಲ್ಲೆಲ್ಲ ಪೀಕ್ ಸಮ್ಮರ್ ಟೈಮಲ್ಲಿ ಆಲ್ಮೋಸ್ಟ್ ಎಂಟು ಮುಕ್ಕಾಲು ಒಂಬತ್ತು ಗಂಟೆವರೆಗೂ ಸನ್ ಇರ್ತದೆ. ಸೊ ತುಂಬ ಬೆಳಕಿರ್ತದೆ. ಆದ ಕಾರಣ ಇಲ್ಲಿ ಸಮ್ಮರ್ ಸಿಗುವ ನಾಲ್ಕು ತಿಂಗಳನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಎಲ್ಲರೂ.
ಇಲ್ಲಿ ನೋಡ್ಬೋದು ನೀವು, ಇದೊಂದು ಕಮ್ಯುನಿಟಿಯ ಲಾನ್ ಏರಿಯಾ. ಇಲ್ಲಿ ಸ್ಪ್ರಿಂಗ್ ಬರ್ತಿದ್ದಾಗೆ ಹೀಗೆ ಮರದ ಪೀಸಸ್ಗಳನ್ನ ಹೀಗೆ ಶ ತುಂಬ ಚಿಕ್ಕಕ್ಕೆ ಕಟ್ ಮಾಡಿ ಹೀಗೆ ಮರಗಳ ಗಿಡಗಳ ಬುಡದಲ್ಲಿ ಹಾಕ್ತಾರೆ. ಇದು ಆ್ಯಕ್ಚುಲಿ ಸಾಯಿಲ್ ಜಾಸ್ತಿ ಎಕ್ಸ್ಪೋಸ್ ಆಗದೆ ಮಾಯಿಶ್ಚರ್ ಮೇಂಟೈನ್ ಮಾಡಲಿಕ್ಕೋಸ್ಕರ ಹೀಗೆ ಹಾಕ್ತಾರೆ. ಈ ಇಲ್ಲಿ ಹೋಮ್ ಡಿಪೋ ಮತ್ತು ವಾಲ್ಮಾರ್ಟ್ ಅಂತೆಲ್ಲ ಹೇಳೋ ಸ್ಟೋರ್ಗಳಲ್ಲಿ ಈ ಥರ ಮರದ ಪೀಸಸ್ಗಳ ಬ್ಯಾಗ್ ಸಿಗ್ತದೆ. ಇದು ವುಡ್ ಕಲರಲ್ಲಿ ಹೀಗೆ ಬ್ಲ್ಯಾಕ್ ಕಲರಲ್ಲಿ ಇರ್ತದೆ. ಸೊ ತಂದು ಹೀಗೆ ಪ್ರತಿ ವರ್ಷ ವಿಂಟರ್ ಹೋದ ತಕ್ಷಣ ಹೀಗೆ ಫಿಲ್ ಮಾಡ್ತಾರೆ. ಇಲ್ಲಿ ನೋಡಿ ಕಮ್ಯುನಿಟಿ, ಇದು ಇನ್ನೊಂದು ಕಮ್ಯುನಿಟಿ. ಇವರ ಬ್ಯಾಕ್ ಬಾಲ್ಕನಿಯಿಂದ ವ್ಯೂ ತುಂಬ ಚೆನ್ನಾಗಿದೆ. ಸೊ ಲಾನ್ ಏರಿಯಾ ಇಲ್ಲಿ ಮ್ಯಾಂಡೇಟರಿಯಾಗಿ ಲಾನನ್ನು ಒಂದು ಪರ್ಟಿಕ್ಯುಲರ್ ಹೈಟ್ ಮೇಂಟೈನ್ ಮಾಡಬೇಕು, ಜಾಸ್ತಿ ಉದ್ದ ಬಿಡುವಾಗಿಲ್ಲ. ಸೊ ಅದು actually rule. So lawn mowing ಅಂತ ಒಂದು ಮಿಷಿನ್ ಬರ್ತದೆ, ಅದನ್ನು ಇದರ್ ಕಾಂಟ್ರಾಕ್ಟ್ ಕೊಟ್ಟಿರ್ತ ಕೊಟ್ಟು ಮಾಡಿಸ್ಬೋದು, ಇಲ್ಲ ಅವರೇ ಸ್ವಂತನೂ ತಗೊಂಡು ಇದನ್ನು ಮೇಂಟೈನ್ ಮಾಡ್ತಾ ಮಾಡಲೇಬೇಕು. ಅದು ತುಂಬ ಹೈಟ್, ಪರ್ಟಿಕ್ಯುಲರ್ ಹೈಟ್ಗಿಂತ ಜಾಸ್ತಿ ಬೆಳೆದ್ರೆ ಸೊ ಫೈನ್ ಆಗ್ತದೆ. ಸೊ ಇದೊಂದು ಮ್ಯಾಂಡೇಟ್ರಿ ಆಗಿ ಎಲ್ಲರೂ ಮೇಂಟೈನ್ ಮಾಡ್ತಾರೆ. ಸೊ ಕಮ್ಯುನಿಟಿ ಎಲ್ಲ ಇದ್ದರೆ ಕಮ್ಯುನಿಟಿ ಮೇಂಟೆನೆನ್ಸಿಂದನೇ ಅದು ಫಾಲೋ ಮಾಡ್ತಾರೆ. ಸೊ ಇಲ್ಲಿ ಈಗ ಈ ಕಮ್ಯುನಿಟಿ ಮುಗಿದು ಈಗ ಇನ್ನೊಂದು ಕಮ್ಯುನಿಟಿ ಸ್ಟಾರ್ಟ್ ಆಗಿದೆ. ಸೊ ಇವ್ರದ್ದು ಸಪರೇಟ್ ಮಾಡುವ ಫೆನ್ಸಿಂಗ್ ಇದು ಹಾಕಿದ್ದಾರೆ, ಫೆನ್ಸ್ ಹಾಕಿದ್ದಾರೆ. ಸೊ ಇದು ಈ ವಾಕ್ ಪಾತ್. ಸಂಜೆ ಹೊತ್ತಲ್ಲಿ ಈಗ ನಾನು ನಾಲ್ಕು ಗಂಟೆಗೆ ಇಲ್ಲಿ ಒಂದು ವಾಕಲ್ಲಿ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇದೊಂದು ಮರದಲ್ಲಿ ಈ ಹೂ ಇನ್ನೂ ಹೂ ಇದೆ, ಎಲೆನೂ ಇದೆ. ಸೊ ಇನ್ನೂ ಚೇಂಜ್ ಆಗಿಲ್ಲ ಹೂಗಳೆಲ್ಲ. ಸೊ ಇದೊಂದು ಲೈಟ್ ಪಿಂಕಲ್ಲಿ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಈ ವಾಕಿಂಗಲ್ಲಿ ತುಂಬ ಜನ ನಾಯಿಯನ್ನ ವಾಕಿಂಗಿಗೆ ಕರ್ಕೊಂಡು ಹೋಗ್ತಾರೆ. ಸೊ ಇಲ್ಲಿ ನಾಯಿಗೆ ಡಾಗ್ ವೇಸ್ಟ್ಗೆ ಈ ಥರ ಬೋರ್ಡ್ಸ್ ಮತ್ತು ಬಿನ್ ಇಟ್ಟಿರ್ತಾರೆ. ಡಾಗ್ ವೇಸ್ಟನ್ನ ನಾವು ಎಲ್ಲೆಲ್ಲೋ ಹಾಗೆ ಹೊರಗೆ ಬಿಡುವಾಗಿಲ್ಲ. ಸೊ ಮ್ಯಾಂಡೇಟರಿಯಾಗಿ ಈ ಕವರಲ್ಲಿ ಕ್ಲೀನ್ ಮಾಡಿ ಡಸ್ಟ್ಬಿನ್ನಿಗೆ ಹಾಕಬೇಕು. ಸೊ ಹಾಗೆ ನಾವು ನಾಯಿ ವೇಸ್ಟ್ ಮಾಡಿದ್ಮೇಲೆ ಅದನ್ನು ಹಾಗೆ ಬಿಟ್ಟರೆ around five hundred dollars fine ಹಾಕ್ತಾರೆ. ಆಮೇಲೆ ನಾಯಿಯನ್ನು ವಿತೌಟ್ ಲೀಶ್, ಅಂದರೆ ಅದರ ಕಾಲರ್ ಚೈನ್ ಇಲ್ಲದೆ ಕರ್ಕೊಂಡು ಹಾಗೆ ಫ್ರೀಯಾಗಿ ಬಿಡುವಾಗಿಲ್ಲ. ಸೊ ವಿತ್ ಲೀಶೇ ಅವರು ಅದನ್ನು ವಾಕಿಂಗಿಗೆ ಕರ್ಕೊಂಡು ಹೋಗಬೇಕು. ಸೊ ಅದಿಲ್ಲಿ ಮ್ಯಾಂಡೇಟರಿ ರೂಲ್. ಇದು ನೋಡಿ, ಇದೊಂದು ಆ್ಯಪಲ್ ಮರ, ಅಲ್ಲಿ ಪಾರ್ಕ್ ಹತ್ರ ಒಂದು ತೋರಿಸ್ತಾ ಇಲ್ಲ, ಸೊ ಅದೇ ಥರ ಇನ್ನೊಂದು ಗ್ರೀನ್ ಆ್ಯಪಲ್ದು. ಇದರಲ್ಲಿ ಕಂಪ್ಲೀಟ್ ಹೂ ಬಿಟ್ಟಿದೆ.
ಈಗ ನೋಡಿ, ಇದೇ ವಾಕ್ ಪಾತ್ ಎಷ್ಟು ಚೇಂಜಸ್ ಹತ್ತು ದಿನದಲ್ಲಿ. ಹತ್ತು ದಿನದ ಮುಂಚೆ ಜಸ್ಟ್ ಶುರುವಾಗ್ತಿತ್ತಷ್ಟೇ ಎಲೆಗಳು, ಈಗ ಕಂಪ್ಲೀಟ್ ಎಲೆ ಆಗಿ ಎಲ್ಲ ಪಕ್ಷಿಗಳೆಲ್ಲ ಹೊರಗೆ ಬಂದಿದೆ. ತುಂಬ ಚೆನ್ನಾಗಿರ್ತದೆ ನೋಡಲಿಕ್ಕೆ. ಸೊ ಇಲ್ಲಿ ಇಲ್ಲಿ ಸಮ್ ರೈನಿ ಸೀಸನ್ ಅಂತ ಇಲ್ಲ, ಮಾನ್ಸೂನ್ ಅಂತ ಹೇಳ್ತೀವಲ್ಲ, ನಮಗೆ ಅಲ್ಲಿ ಜೂನ್ ಜುಲೈ ಕಂಪ್ಲೀಟ್ ರೈನ್ ಇರುತ್ತಲ್ಲ, ಮಳೆ ಇರ್ತದಲ್ಲ ಎರಡು ತಿಂಗಳು. ಸೊ ಇಲ್ಲಿ ಹಾಗೆ ಪರ್ಟಿಕ್ಯುಲರ್ ಒಂದು ತಿಂಗಳಂತ ಇಲ್ಲ, ಬಟ್ ಸ್ಪ್ರಿಂಗ್, ವಿಂಟರ್, ಫಾಲ್ ಮತ್ತು ಸಮ್ಮರ್ ಅಂತ ನಾಲ್ಕು ಮಂತ್ ಕರೆಕ್ಟ್ ಇರ್ತದೆ. ಬಟ್ ಮಳೆ ಈಗ ಜೂನ್ ಜುಲೈ ಇದು ಮೇ ಏಪ್ರಿಲ್ ಟೈಮಲ್ಲೆಲ್ಲ ಸ್ವಲ್ಪ ಮಳೆ ಇರ್ತದೆ. ಅಂದರೆ ದಿನ ವಾರದಲ್ಲಿ ಒಂದು ದಿನ ಅಥವಾ ಎರಡು ದಿನ, ಕಂಟಿನ್ಯೂಸ್ ಆಗಿ ಇರೋದಿಲ್ಲ. ಸೊ ಇವ್ರಿಗೆ ಇಲ್ಲಿ ಮಕ್ಕಳಿಗೆಲ್ಲ ಶಾಲೆ ಆಲ್ಮೋಸ್ಟ್ ಜೂನ್ ಎಂಡ್ವರೆಗೂ ಸ್ಕೂಲ್ ಇರ್ತದೆ, ಜೂನ್ ಲಾಸ್ಟ್ ವೀಕ್ವರೆಗೂ. ಆಮೇಲೆ ಜುಲೈ ಆ್ಯಂಡ್ ಆಗಸ್ಟ್ ಎರಡು ಅವರಿಗೆ spring sorry summer break. So ಇಲ್ಲಿ ಕಮ್ಯುನಿಟಿ ಮನೆಗಳೆಲ್ಲ ಹೆಚ್ಚಾಗಿ ರೆಂಟಿಗೆ around two thousand two hundred ಡಾಲರ್ಸಿಂದ, ಅಂದರೆ ಒನ್ ಬೆಡ್ರೂಮ್, ಟೂ ಬೆಡ್ರೂಮ್ ಎಲ್ಲ ಆದರೆ three thousand three thousand five hundred ಡಾಲರ್ಸ್ವರೆಗೂ ಇರ್ತದೆ. ಆಮೇಲೆ ಇಲ್ಲಿ ಆ್ಯಕ್ಚುಲಿ ನ್ಯೂ ಜರ್ಸಿಯಲ್ಲಿ ಟ್ಯಾಕ್ಸ್ ತುಂಬ ಜಾಸ್ತಿ. ನಾನು ಹೇಳಿದೆಲ್ಲ ಇದು ಕ್ಲೀನ್ ಮಾಡೋದಿದ್ದರೆ ಅಥವಾ ಲೀಸಲ್ಲಿ ಹೋಗೋದಿದ್ದರೆ it is fine up to five hundred dollars. ಹೀಗೆ ವಾಕ್ ಪಾತಲ್ಲಿ ಒಂದು ಹತ್ತಿರದ ಸ್ವಲ್ಪ ಹತ್ತಿರ ಡಿಸ್ಟೆನ್ಸ್ಗಳಲ್ಲೇ ಹೀಗೆ ಒಂದು ಸಿಟ್ಟಿಂಗ್ ಬೆಂಚ್ ಮತ್ತು ಪಕ್ಕದಲ್ಲೇ ಒಂದು ಡಸ್ಟ್ಬಿನ್ ಇಟ್ಟಿರ್ತಾರೆ. ಸೊ ಎಲ್ಲಿಯೂ ಕಸನ ಹೊರಗೆ ಬಿಸಾಕುವಾಗಿಲ್ಲ, ಡಸ್ಟ್ಬಿನ್ಗಳಲ್ಲೇ ಹಾಕಬೇಕು. ಸೊ ಏನಾದರೂ ನಾವು ಹಾಗೆ ಬಿಸಾಕೋದು ನೋಡಿದರೆ ಯಾರಾದರೂ ಕಂಪ್ಲೇಂಟ್ ಮಾಡ್ತಾರೆ, ಸೊ ಫೈನ್ ಇರ್ತದೆ. ಸೊ ಎಲ್ಲೂ ಕಸ ಎಸೆಯುವಾಗಿಲ್ಲ. ಡಸ್ಟ್ಬಿನ್ಗಳನ್ನ ಎವ್ರಿ ಡೇ ಇಲ್ಲ ಟೂ ಡೇಸ್ ಒನ್ಸ್ ಮುನ್ಸಿಪಾಲಿಂದ ಅವ್ರು ಬಂದು ಕ್ಲೀನ್ ಮಾಡಿ ಹೊಸ ಕವರ್ ಹಾಕಿ ಹೋಗ್ತಾರೆ. ಏಪ್ರಿಲ್ ಶುರು ಆಗ್ತಿದ್ದಾಗೆ ಇದು ಟುಲಿಪ್ ಫ್ಲವರ್ ಅಂತ ಹೇಳ್ತಾರಲ್ಲ, ಅದು ಫಸ್ಟ್ ಸ್ಟಾರ್ಟ್ ಆಗೋದು. ಸೊ ಎಲ್ಲ ಕಡೆ ಪಬ್ಲಿಕ್ ವಾಕ್ ಪಾತಲ್ಲಿ, ಆಮೇಲೆ ಪಬ್ಲಿಕ್ ಆಫೀಸ್ಗಳ ಹೊರಗೆ, ಹೀಗೆ ಬಿಲ್ಡಿಂಗ್ಗಳ ಹೊರಗೆ ಹೀಗೆ ಟುಲಿಪ್ಸ್ನ ನೆಡ್ತಾರೆ. ಇಲ್ಲೇ ಪಕ್ಕದಲ್ಲಿ ಒಂದು ಟುಲಿಪ್ ಫಾರ್ಮ್ ಇದೆ. ಅಲ್ಲಿ ಏಪ್ರಿಲ್ ಟೈಮಲ್ಲಿ ಒಂದು ಎಕ್ಸಿಬಿಷನ್ ಇರ್ತದೆ ಟುಲಿಪ್ ಡಿಫ್ ತುಂಬ ಕಲರ್ಸ್ ಇರ್ತದೆ. ಸೊ ಇಲ್ಲಿ ನೋಡಿ, ಈ ಕಮ್ಯುನಿಟಿ ಮುಂದೆ ರೆಡ್ ಆ್ಯಂಡ್ ಯೆಲ್ಲೋ ಕಾಂಬಿನೇಷನಲ್ಲಿ ನೆಟ್ಟಿದ್ದಾರೆ, ತುಂಬ ಚೆನ್ನಾಗಿರ್ತದೆ. ಅಲ್ವಾ ಒಂದು two three months two three weeks ಈ ಹೂ ಇದ್ದು ಮತ್ತೆ ಚೇಂಜ್ ಮಾಡ್ತಾರೆ, ಬೇರೆ ರೋಸಸ್ ಏನಾದರೂ ಹಾಕ್ತಾರೆ. ಬಟ್ ಇದು ನೋಡ್ಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಈಗ ನಾನು ನಮ್ಮ ಮನೆ ಪಕ್ಕ ರೋಡಲ್ಲಿ, ಇದು ರೆಸಿಡೆನ್ಷಿಯಲ್ ಏರಿಯಾ ಸಿಕಾಕಸ್ ಅಂತ. ಸೊ ಅಲ್ಲಿ ಪಕ್ಕದ ಲೈಕ್ ರೋಡಲ್ಲಿ ನಾನು ನಡ್ಕೊಂಡು ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿಗೆ ನ್ಯೂಯಾರ್ಕಿಗೆ ನಮ್ಮ ಈ ರೋಡ್ ಪ್ಯಾಟರ್ಸನ್ ಪ್ಲ್ಯಾಂಕ್ ರೋಡ್ ಅಂತ ಈ ರೋಡಿಗೆ ಹೆಸರು. ಇಲ್ಲಿಂದ ಬೆಳಿಗ್ಗೆ ಮತ್ತು ಸಂಜೆ ಹೊತ್ತು ಡೈರೆಕ್ಟ್ ಬಸ್ಸಸ್ ಇರ್ತದೆ. ಸೊ ಇದು ಅದರ ಫಸ್ಟ್ ಬಸ್ ಸ್ಟಾಪ್. ಸೊ ಇದೊಂದು ಬಸ್ ಸ್ಟಾಪ್. ಇದು ಈ ಪ್ಯಾಟರ್ಸನ್ ಪ್ಲ್ಯಾಂಕ್ ರೋಡಿನ ಫಸ್ಟ್ ಇದು ಎಲ್ಲ ಮರದಲ್ಲೇ ಮಾಡಿರ್ತಾರೆ. ಸೊ ಇಲ್ಲಿಂದ ಬೆಳಿಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಆಗ್ತದೆ ಫಸ್ಟ್ ಬಸ್, ಒಂದು ಹತ್ತು ಗಂಟೆವರೆಗೂ ಇರ್ತದೆ. ಆಮೇಲೆ ಸಂಜೆ ಡೇ ಟೈಮಲ್ಲಿ ಈ ರೋಡಿಂದ ಬಸ್ಸಸ್ ಇರೋದಿಲ್ಲ. ಮತ್ತು ಪುನಃ ಆಫೀಸ್ ಅವರಿಗೆ ಸುಲಭ ಆಗಲಿಕ್ಕೋಸ್ಕರ ಆಫೀಸಿಗೆ ಹೋಗೋರಿಗೆ ಸಂಜೆ ಪುನಃ ಒಂದು ನಾಲ್ಕು ಗಂಟೆಯಿಂದ ನ್ಯೂಯಾರ್ಕಿಂದ ಇಲ್ಲಿಗೆ ಬಸ್ ಸ್ಟಾರ್ಟ್ ಆಗ್ತದೆ. ಸಂಜೆ ಏಳುವರೆ ಎಂಟು ಗಂಟೆವರೆಗೆ ಇರ್ತದೆ. ಇಲ್ಲಿ ಒಂದು ಬೈಕ್ ನೋಡಿ, ಇಲ್ಲೊಂದು ಗರಾಜ್ ಇದೆ. ಸೊ ಅದರ ಅಲ್ಲಿಗೆ ತಂದು ಇಲ್ಲಿ ನಿಲ್ಲಿಸಿದ್ದಾರೆ. ಸೊ ಬಸ್ಸಲ್ಲಿ ಇಲ್ಲಿಂದ ಡೈರೆಕ್ಟ್ ನೋಡಿ ಈಗ ಒಂದು ಬಸ್, ಸಂಜೆ ಬಸ್ ನ್ಯೂಯಾರ್ಕಿಂದ ಬರ್ತಾ ಇದೆ. ಇದು ಎನ್ ಜೆ ಟ್ರಾನ್ಸಿಟ್ ಅಂತ. ಈ buses New York to New Jersey connect ಆಗ್ತದೆ. ಸೊ ಬಸ್ಸಲ್ಲಿ ಟ್ರಾಫಿಕ್ ಇಲ್ಲದಿದ್ದರೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ನ್ಯೂಯಾರ್ಕ್ ಪೋರ್ಟ್ ಅಥಾರಿಟಿಗೆ ಹೋಗ್ಬೋದು. ಬಟ್ ಎರಡು ಟನಲ್ ಅವ್ರ ಬ್ರಿಡ್ಜ್ ಥ್ರೂವೇ ಅದು ಒಂದು ರಿವರ್ ಸಪ್ರೇಟ್ ಮಾಡೋ ಕಾರಣ, ಸೊ ಐದರ್ ನ್ಯೂಯಾರ್ಕ್ ಮತ್ತು ನ್ಯೂ ಜರ್ಸಿ ಕನೆಕ್ಟ್ ಮಾಡಲಿಕ್ಕೆ ಒಂದು ಟನಲ್ ಆರ್ ಬ್ರಿಡ್ಜ್ ಥ್ರೂವೇ ಹೋಗಬೇಕು. ಸೊ ಸಮ್ಟೈಮ್ಸ್ ಅದರಲ್ಲಿ ತುಂಬ ಟ್ರಾಫಿಕ್ ಆಗಿರುವಾಗ ಡಿಲೇ ಆಗ್ತದೆ, ಆಗೊಂದು half an hour one hour ಆಗ್ತದೆ. ಇಲ್ಲದಿದ್ದರೆ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಸಾಕು. ನೋಡಿ, ಇದೊಂದು ಮರದ್ದು ಎಲೆಗಳು ಎಷ್ಟು ಚೆನ್ನಾಗಿದೆ. ಇಲ್ಲಿ ನಮ್ಮ ರೋಡಿನ ವಾಕ್ ಪಾತ್ ನೋಡಿ, ಆಗ ಬಂದ ಬಸ್ ಡೆಡ್ ಎಂಡಲ್ಲಿ ಅದು ಟರ್ನ್ ಆಗಿ return to New York. School buses ಎಲ್ಲ ಹೋಗ್ತಾ ಇದೆ ನೋಡಿ. ಇದು ಹೀಗೆ ರೋಡ್ ಸೈಡಲ್ಲಿ ದೊಡ್ಡ ದೊಡ್ಡ ಪಾಟ್ಸ್ ಇಟ್ಟಿರ್ತಾರೆ. ಇದು ಟೌನ್ ಮುನ್ಸಿಪಲಿಂದನೇ ಅವರು ಇಡೋದು. ಇದು ಈಗ ವಿಂಟರ್ ಆದ ಕಾರಣ ಯಾವುದೇ ಗಿಡಗಳಿಲ್ಲ. ವಿಂಟರ್ ಜಸ್ಟ್ ಮುಗ್ದಿದೆ. ಇನ್ನು ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ದಿನದಲ್ಲಿ ಇದರಲ್ಲೆಲ್ಲ ಅವರೇ ತಂದು ಗಿಡಗಳು ಹಾಕ್ತಾರೆ, ನೀರು ಹಾಕಿ ಎಲ್ಲ ಮೇಂಟೈನ್ ಮಾಡ್ತಾರೆ. ಆಮೇಲೆ ಇಲ್ಲಿ ವಾಕ್ ಪಾತಲ್ಲಿ ಈ ಥರ ಪ್ರತಿ ಗಿಡಗಳಿಗೆ ಈ ಥರ ಒಂದು ಮೆಶ್ ಹಾಕಿರ್ತಾರೆ, ನೀರು ಅದಕ್ಕೆ ನೀರು ಸಿಗಲಿಕ್ಕೆ ಮಳೆ ಬಂದಾಗ. ಸೊ ಪ್ರತಿ ರೋಡಲ್ಲಿ ಶಾಪ್ಸ್ಗಳ ಮುಂದೆ ಹೀಗೆ ಪಾಟ್ಸ್ ಮತ್ತು ಡಸ್ಟ್ಬಿನ್ಗಳನ್ನ ಇಟ್ಟಿರ್ತಾರೆ, ಅದರಲ್ಲೇ ಹಾಕಬೇಕು ಕಸ. ನೋಡಿ, ಇದು ಇನ್ನೊಂದು ಬಸ್ ಸ್ಟಾಪ್.
ನೋಡಿ, ಇದೊಂದು ಮರದಲ್ಲಿ ಇನ್ನೂ ಹೂಗಳಾಗಿಲ್ಲ, ಬಟ್ ಈ ಮರದಲ್ಲಿ ತುಂಬ ಡಿಫ್ರೆಂಟ್. ಹೀಗೆ ಮರದಲ್ಲೇ ಹೀಗೆ ಹೂಗಳು ಬಿಡೋದು, ಆಮೇಲೆ ಎಲೆಗಳು ಬರ್ತದೆ. ಇದು ಬೇರೆ ಯಾವುದೋ ಒಂದು ಟೈಪಿನ ಮರ, ಇಲ್ಲಿ ನೋಡ್ಬೋದು. ಮರದಲ್ಲೇ ಡೈರೆಕ್ಟ್ ಹೂಗಳು. ಇನ್ನೊಂದು ಕಾಂಬಿನೇಷನ್ ಇದೆ, ಅದೇ ಪಿಂಕ್ ರೋಸ್ ತರ ಇರೋದು, ಬಟ್ ಎಲೆಗಳು ಹಸಿರಲ್ಲ, ಇದೊಂದು ಬೇರೆ ಕಲರ್ ಅಲ್ಲಿ ಇದೆ. ಸೊ ಈ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ. ಇದು ನೋಡಿ, ಒಂದು ಬೇರೆ ಟೈಪ್ ಹೂ, ಎಷ್ಟು ಚೆನ್ನಾಗಿದೆ. ಸೊ ಇದ್ರ ಎಲೆಗಳು ಬೇರೆ ತರ ಬರ್ತದೆ, ಇದು ಇನ್ನೂ ಫುಲ್ ಎಲೆ ಬರ್ಲಿಲ್ಲ. ಸೊ ಹೀಗೆ ನಾನು ನಮ್ಮ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆ ಹತ್ರದ ರೋಡಲ್ಲಿ ನಾನು ಮರಗಳು, ಅದರ ಚೇಂಜಸ್, ಈಗ ಹೇಗೆ ಹೂಗಳೆಲ್ಲ ಬರ್ತಾ ಇದೆ ಅನ್ನೋದನ್ನ ತೋರಿಸ್ದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ನಮ್ಮ ಟುಲಿಪ್ಸ್ ಈಗ ಸೀಸನ್ ಆದ ಕಾರಣ ಅದರದ್ದು ಅದನ್ನೆಲ್ಲ ಹಾಕಿರೋದನ್ನ ತೋರಿಸ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್.